ಹಾಯ್ ಎಲ್ರಿಗೂ ನಮಸ್ತೆ. ಇವತ್ತು ಬೆಳಿಗ್ಗೆ ತಿಂಡಿಗೆ ಇಡ್ಲಿ ಮಾಡಿದ್ವಿ, ಇಡ್ಲಿ ಹಾಗೂ ಕಾಯಿ ರಸ. ಹಾಗೆ ನೆಲಗಡಲೆ ಕೂಡ ಸ್ವಲ್ಪ ಇತ್ತು, ಅದು ಕೂಡ ಬೇಯಿಸಿಟ್ಟಿದ್ರು. ಅದಾದಮೇಲೆ ನಾವು ಗಾರ್ಡನಿಂಗ್ ಕೆಲಸ ಮಾಡ್ತಾಯಿದ್ವಿ. ಸ್ವಲ್ಪ ಹುಲ್ಲೆಲ್ಲ ರಾಶಿ ಬೆಳೆದಿತ್ತು, ಅದೆಲ್ಲ ಕ್ಲೀನ್ ಮಾಡಿ, ಬಸಳೆ ಸ್ವಲ್ಪ ಆಗಿತ್ತು, ಅದು ಸ್ವಲ್ಪ ತೆಗೆದಿಟ್ವಿ ಪದಾರ್ಥಕ್ಕೆ. ಮತ್ತೊಂದು ಸೇವಂತಿಗೆ ಗಿಡ ಇತ್ತು, ಅದೊಂದು ಬೇರೆ ಚಟ್ಟಿಗೆ ನೆಡ್ತಾ ಇದ್ರು. ಹಾಗೆ ಇದು ನಮ್ಮ ಮನೆಯಲ್ಲಾದ ಶುಂಠಿ ಗಿಡ ಒಂದು ಬಕೆಟಲ್ಲಿ ನೆಟ್ಟಿದ್ವಿ, ರಾಶಿ ಆಗಿತ್ತು. ಸಂಜೆ ಅಷ್ಟೊತ್ತಿಗಾಗಲೇ ಹಸ್ಬೆಂಡ್ ಕೂಡ ಬಂದು ಎಲ್ಲರೂ ಹೋಗುವ ಅಂತ ಹೇಳಿದರು. ಟೀ ಎಲ್ಲ ಕುಡ್ಕೊಂಡು ನಾವು ಮಣಿಪಾಲ ಪಳ್ಳಕ್ಕೆ ಹೊರಟ್ವಿ. ಮಕ್ಕಳಿಗೆ ಆಡ್ಲಿಕ್ಕಂತಲೇ ಜಾರ್ಬಂಡಿ ಹಾಗೆ ಜೋಕಾಲಿಗಳುಂಟು. ಅದರ ಪಕ್ಕದಲ್ಲಿ ಒಂದು ನಂದಿನಿ ಶಾಪ್ ಕೂಡ ಇದೆ. ಅಲ್ಲಿ ನಾವು ಐಸ್ ಕ್ರೀಮ್ ತಗೊಂಡು ಪಾರ್ಕಲ್ಲಿ ಕೂತ್ಕೊಂಡು ತಿಂತಾ ಇದ್ವಿ. ಅದಾದಮೇಲೆ ಅಲ್ಲಿಂದ ಹೊರಟ್ವಿ. ಇಲ್ಲಿ ಮನೆಗೆ ಬರಬೇಕಾದ್ರೆ ಜೋರು ಗಾಳಿ ಮಳೆ ಸ್ಟಾರ್ಟ್ ಆಗಿತ್ತು. ನಮಗೆ ಸಿಗಲಿಲ್ಲ, ನಾವು ಬರೋದಕ್ಕೂ ಮಳೆ ಸ್ಟಾರ್ಟ್ ಆಗೋದಕ್ಕೂ ಕರೆಕ್ಟ್ ಆಯಿತು ಟೈಮ್. ಇದಾಗಿತ್ತು ಇವತ್ತಿನ mini Vlog. ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.